Hello friends, Augip Newsಗೆ ಸ್ವಾಗತ. ಆಂಧ್ರದಲ್ಲಿ ಲಡ್ಡು ರಾಜಕಾರಣ, ತಿಮ್ಮಪ್ಪನ ಭಕ್ತರಿಗೆ ಜಗನ್ ಮಾಡಿದ್ರ ಮಹಾ ಮೋಸ. ಪವಿತ್ರ ಕ್ಷೇತ್ರ ತಿರುಮಲ ದೇವಸ್ಥಾನಕ್ಕೆ ಭೇಟಿ ನೀಡಿದ ಪ್ರಸಾದ ಸ್ವೀಕರಿಸುತ್ತಿದ್ದ ಭಕ್ತರಿಗೆ ಪ್ರಾಣಿಗಳ ಕೊಬ್ಬಿನಿಂದ ತಯಾರಿಸಿದ ಲಡ್ಡು ನೀಡಲಾಗುತ್ತಿತ್ತು ಎಂದು ಭಕ್ತರು ಉದ್ಗರಿಸುವಂತಾಗಿದೆ. ನಾಯ್ಡು ಆರೋಪದಿಂದ ಎರಡು ಸಾವಿರದ ಹತ್ತೊಂಬತ್ತರಿಂದ ಕಳೆದ ವರ್ಷದವರೆಗೂ ತಿರುಪತಿಗೆ ಭೇಟಿ ನೀಡಿ ಲಡ್ಡು ಸೇವಿಸುತ್ತಿರುವ ಭಕ್ತರಿಗೆ ಈಗ ಗೊಂದಲ ಶುರುವಾಗಿದೆ. ಈ ವಿಚಾರದ ಬಗ್ಗೆ ಮಾತನಾಡಿದ ಕಾಂಗ್ರೆಸ್ನ ನಾಯಕರಾದ ವೈಎಸ್ಆರ್ ಅವರು, ನಮ್ಮ ಹಿಂದಿನ ಸರ್ಕಾರ ತಿರುಪತಿಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿಲ್ಲ. ಲಡ್ಡು ವಿಚಾರದಲ್ಲಿ ಭಗವಂತನ ಮುಂದೆ ನಾವು ಪ್ರಮಾಣ ಮಾಡಲು ಸಿದ್ಧ. ಚಂದ್ರಬಾಬು ಅವರು ವೆಂಕಟೇಶ್ವರನ ಮುಂದೆ ಪ್ರಮಾಣ ಮಾಡಲು ಸಿದ್ಧರಾಗಿದ್ದಾರೆಯೇ ಎಂದು ಪ್ರಶ್ನೆ ಕೇಳಿದ್ದಾರೆ. ವೈಎಸ್ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಸರ್ಕಾರದಲ್ಲಿ ತಿರುಮಲದಲ್ಲಿ ಅನುಚಿತವಾಗಿ ವರ್ತಿಸಿದೆ. ತಿರುಪತಿ ವೆಂಕಟೇಶ್ವರ ದೇವಾಲಯದ ಪವಿತ್ರತೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಕೆಡಿಸಲಾಗಿತ್ತು. ಭಕ್ತಾದಿಗಳಿಗೆ ದೇವಾಲಯದಲ್ಲಿ ನೀಡುವ ಅನ್ನದಾನ.